ಕೂತ ಮಾತಾಡ್ಸಿ.
ಇವತ್ತಿನ ಈ ತುರ್ತು ಆಗಿ ನಮ್ಮ ಪಂಚಮಸಾಲಿ ಸಮಾಜದ ನ್ಯಾಯವಾದಿಗಳು ಇವತ್ತಿನ ದಿವಸ ಇಲ್ಲಿ ಸೇರಿದ್ದೀವಿ. ಇವತ್ತಿನ ದಿವಸ ಒಂದು ಖೇದಕರ ಸಂಗತಿ ಅಂದ್ರೆ, ನಮ್ಮ ರಾಷ್ಟ್ರೀಯ ನಾಯಕರು, ನಮ್ಮ ಸಮಾಜದ ನಾಯಕರಾದಂಥ ಬಸವಗೌಡ ಪಾಟೀಲ್ ಯತ್ನಾಳ್ ಅವರನ್ನು BJP ಪಕ್ಷದಿಂದ 6 ವರ್ಷಗಳ ಕಾಲ ಉಚ್ಚಾಟನೆಯನ್ನು ಮಾಡಿದ್ದಾರೆ. ಇದೊಂದು ಖೇದಕರವಾದಂಥ ಸಂಗತಿ ಆಗಿದೆ. ನಮಗೆಲ್ಲ ತುಂಬ ನೋವನ್ನು ಉಂಟು ಮಾಡಿದೆ. ಬಸವಗೌಡ ಪಾಟೀಲ್ ಯತ್ನಾಳ್ ಅವರು ಸುಮಾರು ದಶಕಗಳಿಂದ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸಿದ್ದಾರೆ. ಅವರನ್ನು ಇವತ್ತಿನ ದಿವಸ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದು ನಮ್ಮ ಸಮಾಜದ ಎಲ್ಲ ನ್ಯಾಯವಾದಿಗಳಿಗೆ ಹಾಗೂ ಸಮಾಜದವರಿಗೂ ಕೂಡ ಇವತ್ತು ಒಂದು ಆಘಾತಕರವಾದಂಥ ಸುದ್ದಿ ಆಗ್ಯದ. ನೇರ ನುಡಿಗಳ ಮಾತುಗಾರರಂಥ ಬಸವಗೌಡ ಪಾಟೀಲ್ ಯತ್ನಾಳ್ ಅವರು ಇದ್ದ ವಿಷಯ ಇದ್ದಂತೆ ಹೇಳಿದ್ರಿಂದ ಸಾಕಷ್ಟು ಬಾರಿ ಗೊಂದಲಮಯ ವಾತಾವರಣ ಸೃಷ್ಟಿ ಆಯಿತು ಅಂತ ಹೇಳಿಕೇಸಿ ಅವರಿಗೆ ಆಗದವರು ಅವ್ರ ಮೇಲೆ ಮೇಲಿನ ರಾಜ್ಯ ಮತ್ತು ರಾಷ್ಟ್ರೀಯ ನಾಯಕರಿಗೆ ಪಿತೂರಿಯನ್ನು ಮಾಡುವ ಮುಖಾಂತರವಾಗಿ ಇವತ್ತಿನ ದಿವಸ ಬಸವಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಈ ಉಚ್ಚಾಟನೆ ಮಾಡಿದ್ದಾರೆ. ಅದೆಲ್ಲ ನಮ್ಗೆ ನೋವು ಉಂಟು ಮಾಡಿದ್ರಿಂದ ಮುಂಬರುವ ದಿನಗಳಲ್ಲಿ ನಿಮ್ಮ ರಾಷ್ಟ್ರೀಯ ಪಕ್ಷದವರು ಈ ಬಸವಗೌಡ ಪಾಟೀಲ್ ಯತ್ನಾಳ್ ಅವರ ಉಚ್ಚಾಟನೆಯನ್ನು ಮರುಪರಿಶೀಲನೆ ಮಾಡಬೇಕು, ಅವರನ್ನು ಪಕ್ಷದೊಳಗೆ ಉಳಿಸ್ಕೋಬೇಕು. ಉತ್ತರ ಕರ್ನಾಟಕದ ಅಭಿವೃದ್ಧಿಯ ಸಲುವಾಗಿ, ಪಕ್ಷದ ಸಲುವಾಗಿ ಅವರನ್ನು ಪಕ್ಷದಲ್ಲಿ ಉಳಿಸ್ಕೋಬೇಕಂತ ಅವರಲ್ಲಿ ನಾವು ನಮ್ಮ ಎಲ್ಲ ಪಂಚಮಸಾಲಿ ಸಮಾಜದ ನ್ಯಾಯವಾದಿಗಳು ಕೇಳ್ಕೊತಾ ಇದ್ದೀವಿ. ಇದೇ ರೀತಿ ಮುಂದುವರೆದ್ರೆ ನಮ್ಮ ನ್ಯಾಯವಾದಿಗಳು, ನಮ್ಮ ಸಮಾಜದ ಎಲ್ಲ ಜಿಲ್ಲಾದ್ಯಂತ, ರಾಜ್ಯಾದ್ಯಂತ ನ್ಯಾಯವಾದಿಗಳ ಸಂಘದವರು ಹೋರಾಟವನ್ನು ಮಾಡ್ತೀವಿ ಅಂತ ಕೇಸಿ ಎಚ್ಚರಿಕೆಯನ್ನು ನಾವು ಇವತ್ತಿನ ದಿವಸ ಅವ್ರು ಕೂಡ ಕೊಡಲಿಕ್ಕೆ ಬಯಸ್ತೇವೆ.